Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಎಲ್ಲರಿಗೂ ನಲ್ಲಮೆ. ನಾನು ಕಬ್ಬಚ್ಚೀರ ರಶ್ಮಿ ಕಾರ್ಯಪ್ಪ, ನಾಡ ತಾಮನೆ ದೇಯಂಡ ಬಲ್ಯಮುಂಡೂರು. ಇಂದೆತ್ರ ನಾಳೆ ನಂಗಡಲ್ಲಿ ಬಸವೇಶ್ವರ ದೇವಸ್ಥಾನತ್ ஒரு ನಮ್ಮೆರ ಕಾರ್ಬಾರ್ ಕಾಲಕ್ಕೊಮ್ಮೆ ನಡ್ಪಂತ ಬಸವೇಶ್ವರ ಜಾತ್ರೆ ಅಂದೊಣ್ಣೋಲು. ಇಲ್ಲಿ ನಂಗೆ ಅಂಜಿ ಒಕ್ಕಕಾರ ಅಂಚಂಗಿ ಬಲ್ಯಮುಂಡೂರ್ಕ್ ಅಂಜಿ ಒಕ್ಕಕಾರ ಕೂಡುವ ಜನ ಕೂಡಿತ್ತು ಮಾಡುವಂಥ ஒரு ನಮ್ಮೆ. ತುಂಬ ಪವಿತ್ರವನ ನಮ್ಮ ಜಾಗ ಇದು. ತುಂಬ ಶಕ್ತಿ ಉಳ್ಳಂಥ ஒரு ಜಾಗ ಇದು ದೇವನೆಲೆ ಅಂದೊಣ್ಣೋಲು. ಪಂಡೆಲ್ಲ ಇಲ್ಲಿ ಎಂತಪ್ಪ ಅಂತಂಚಂಗಿ ಈ ತೇರು ಎಂತ ಬಸವೇಶ್ವರ ದೇವಡ ತೇರುಂಡು, ಅದನ್ನು ಪ್ರತಿ ಮನೆ ಮನೆ ಮನೆಗೆ ಪೋಯ್ತು ಸುತ್ತಿಂಡು ಬಪ್ಪ ಇಂಜತ್ತು. ಎಲ್ಲ ಮನೆ ಮನೆಗೆ ಪೋಯ್ತು ತೇರು ಎಡ್ತಂಡು ಬಪ್ಪ ಇಂತ ಆಂಡ ಸಡಗರವೇ ಬೋರೆ ಇಂಜತ್ತು. ಆಕತ್ರ ಕಾಲತ್ತು ಎಲ್ಲರೂ ಮನೆಗೆ ಬಪ್ಪ ಅದ್ದ ಶುದ್ಧ ಮಾಡಿತ್ತು ಮನೇಲಿ ಬಪ್ಪ ಇಂಕೆಲ್ಲ ಹೊರಬಡ ಮನೇಲಿ ಊಟ, ಹೊರಬಡ ಮನೆ ಕಾಫಿ ಜ್ಯೂಸ್ ಇನ್ನನೆ ಎಲ್ಲ ಥರತ್ರ ಅವ್ರ ಆತಿಥ್ಯ ಪಂಡು ಕಾಲತ್ತು ಕೊಟ್ಟೋಯ್ತು. ಕಾಲಕ್ರಮೇಣ ಅದು ಕಷ್ಟ ಆಚಿನ ಕಂಬ ಅನ್ನನಾಯ್ತು. ಈಗ ಅದನ್ನ ದೇವಸ್ಥಾನತೆ ಅಂದತ್ರ ನಮ್ಮೆರ ದಿನನೇ ದೇವಸ್ಥಾನತೆ ಮಾಡುವಂಥ ಅವ್ರ ಏರ್ಪಾಡನ್ನ ಮಾಡಿ ಅಂಡಿತ್ತು. ಆಚಂಗಿ ಕಾಲಕ್ಕೊಮ್ಮೆ ನಡಪ ನಮ್ಮ ಆಚಂಗ್ ತುಂಬ ಅದ್ದೂರಿ ಆಯ್ತು, ತುಂಬ ಚಾಯ್ತೆ ನಡಪಂಥವ್ರು ನಮ್ಮೆ. ಪಿನ್ನೆ ಎಲ್ಲ ಆಚಂಗಿ ಈಗ ನಾಲ್ಕು ಜನ ಆ ದೇವಡ ತೇರನ್ನ ಎಡ್ತಂಡು ನಡಪ, ಆ ನಾಲ್ಕು ಜನ ನಡ್ಪದಲ್ಲ ಅದು ಆ ದೇವಳೇ ಐಂಗಳ ನಡ್ಪು ಚುಡುವಂಥ ஒரு ಶಕ್ತಿ ಉಳ್ಳಂಥ ಬಸವೇಶ್ವರ. ಹಂಗ ಮಿಂಜಕ್ ಪೋಚಂಗಿ ಅದಂಗ್ ಅದು ಅದಾಯ್ತೆ ಬೈಕ ಕಾಕೆನ್ ಬಪ್ಪ ಅದ ಬಲ್ತ ಸೈಡ್ಗೆ ಪೋಚಂಗಿ ಪುನಃ ಅದಾಯ್ತೆ ಅಡ್ತ ಸೈಡ್ಗೆ ಅಡ್ತ ಸೈಡ್ಗೆ ಇನ್ನನೆ ಕಳಪ್ಚಿಟಂಡು ಕಳಪ್ಚಿಟಂಡು ಜನಳ ஒரு ಖುಷಿನ ಅಂಡ ಖುಷಿನ ಅದು ಎಕ್ಸ್ಪೋಸ್ ಮಾಡುವಂಥ ஒரு ನಮ್ಮೆ ಇದು. ಎಲ್ಲ ನಂಗಡ ಈ ಊರಲ್ಲುಳ್ಳಂಥ ಬಲ್ಯಮುಂಡೂರ್ಲು ಉಳುವ ಊರಲ್ಲುಳ್ಳಂಥ ಎಲ್ಲ ಒಕ್ಕಕಾರಳು ಅಂಥವ್ರ ಖುಷಿಲಿ ಸಂತೋಷದ ಪ್ರೀತಿಲಿ ಕೂಡಿತ್ತು ಮಾಡುವಂಥವ್ರು ನಮ್ಮೆ. ಪಿನ್ನೆ ಈಗ ಊಟ ಉಪಚಾರ ಎಲ್ಲ ಉಂಡು, ಮಧ್ಯಾಹ್ನ ಹತ್ರ ಊಟ ಉಪಚಾರ ಉಂಡು. ಜನ ಭಕ್ತಿ ಭಾವತ್ ಪ್ರೇಯರ್ ಮಾಡಿ ಅಂಡದು ಆಪಂತ ಜ್ಞಾನ ಮಾಡಿ ಅಂತ ಎಕ್ಸಾಮ್ ಕಂಡು ನಾಡ ಮನೇಲೆ ಅವ್ರ ಇತಿಹಾಸ ನಂಗಡಲ್ಲಿ ಕಣ್ಣ ಕುಂಜಿ ಬೋಂಡು ಒಂದು ಈ ದೇವಕ್ಕೆ ಪರಕೆ ಮಾಡಿಂಡೆ ನಾಕ್ ನಾಡ ತಮ್ಮಣ್ಣನ ಕಟ್ಟಿಚಿ ಅದು ನಾಡ ಮಮ್ಮಿ ಹೆಂಗ ಮಾಡ್ಯಂಡ ಅಂತಂಗೆ ಅಚ್ಚುಕೊರ ಶಕ್ತಿ ಉಳ್ಳಂತಹ ದೇವ ಅಂದೊಣ್ಣಕ್ಕೆ ನಾನು ಇಷ್ಟಪಡ್ವಿ. ಇನ್ನು ನಾನು ಸುಮಾರು ಕಾಲ ಇಲ್ಲಿಗೆ ಬರತ್ತೆ.
ಒತ್ತು ಚುಡು ಅಂತಲೇ. ಬಟ್ ಈ ಅಂಡು ನಾನು ತುಂಬ ಬ್ಯುಸಿ ಇಂಜ ಆಚಂಗಿ ನಡ ಮನೆಂಜ ಫೋನ್ ಬಪ್ಪಕ ನಾನು ಖುಷಿಲಿ ಬಂದು ನಾಕ್ ಅದು ಭಾರಿ ಖುಷಿರೋ ವಿಷಯ. ಇಲ್ಲಿ ಬಂತು ನೋಟೋಕಪಕ್ಕ ಎಲ್ಲನೂ ಚೇಂಜ್ ಆಯ್ತು. ಇನ್ನೊರು ಇನ್ನೊರು ನಮ್ಮ ಇಲ್ಲಿ ನಡಪ ಕಾರ್ತಿಕ ಮಾಸ. ಕಾರ್ತಿಕ ಮಾಸತ್ ஒரு ತಿಂಗ ಇಲ್ಲಿ ಎಂತ ಮಾಡೋ ಇಂತು ಪಂಡೆಲ್ಲ ಊರು ಊರಲ್ಲೆಲ್ಲ ಎಂತ ಮಾಡೋ ಇಂತ ಅಂಚಂಗೆ ಬೈಟ ಪಕ್ಕ ಪಕ್ಕ ಕಾರ್ತಿಕ ಉತ್ಸವ ಅಂದ್ ಮಾಡೋ ಇಂತು. ಅವ ಅಂದ್ ಪರಕೆ ಕೊಟ್ಟಿಯೋ ಇಂತು. ಪರಕೆ ಕೊಟ್ಟಿಯೋ ಎನ್ನನೆ ಅಂಚಂಗೆ ನಂಗೆ ಕ ಹಿಂಗೆ ಜ್ಞಾನ ಮಾಡೋದು ಆಚಂಗೆ ನಂಗೆ ಬೊಳ್ಚ ಕಚ್ಚುಟ್ಟವ ಪಿಂಜ ಅಂದ್ ಬೈಟ್ ಹತ್ರ ஒரு ಪ್ರಸಾದ ಹತ್ರ ವ್ಯವಸ್ಥೆ ಮಾಡುವ. ಇದು ಅಕ್ಕ ಆ ಕಾರ್ತಿಕ ಮಾಸದ ஒரு ಕಾ ஒரு ತಿಂಗ ಫುಲ್ಲು ವಾರಬ್ಬ ಬಂತು ಬೈಟ್ ಬೈಟ ಪಕ್ಕ ಅಂಡ ಉತ್ಸವ ಮಾಡೋ ಇಂತು, ಪೂಜೆ ಮಾಡೋ ಇಂತು. ಅಕ್ಕ ಪೆರಿಯಂಗ ಎಲ್ಲರೂ ಕೂಡಿತ್ತು ಇದು ஒரு ಭಜನೆ ಮಾಡಿಂಡು ದೇವಡ ಸುತ್ತ ಅಕ್ಕ ನಾ ಮಿಂಜ ನೀ ಮಿಂಜ ಅಣಿಯಂಡು ಅಂದು ದೇವಡ ಬೊಳ್ಚ ಕಚ್ಚಿಡೋಕೆಲ್ಲ ವೆಯ್ಟ್ ಮಾಡೋ ಇಂತ ಅಂತ ಅವ್ರ ಕಾಲ ಇಂಜತ್ತು. ಪೆರಿಯಂಗೆಲ್ಲ ಮಿಂಜ ತಿಪ್ಪ ಇಂತ ನಂಗೆ ಮಕ್ಕಳೆಲ್ಲ ಬ ಬಯ್ಯ ಬಯ್ಯ ತಿಂಜಂಡು ஒரு ಪಾಟ್ ಈಶ್ವರಂಗೆ ಸಂಬಂಧಪಟ್ಟಂಥ ஒரு ಪಾಟ್ ಪಾಡಿಂಡು ಭಜನೆ ಮಾಡಿಂಡು ದೇವಸ್ಥಾನತ್ರ ಸುತ್ತ ಸುತ್ತಿಂಡು ಅನ್ನನೇ ಅಂದತ್ರ ஒரு ಕಾರ್ತಿಕ ಮಾಸದ ನಡಪಂತ ஒரு ಉತ್ಸವ ಅದು ಅಂದು ನಡಪಂತು. ಸೊ ಇಕ್ಕ ಹಿಂದೆತ್ರ ದಿನತ್ತು ಎಲ್ಲರೂ ಬಂತು ಕೂಡಿತ್ತು, ಒಕ್ಕಕಾರ ಎಲ್ಲರೂ ಬಂತು ಕೂಡಿತ್ತು, ಚಾಯ್ತು ಕಾರ್ಬಾರ್ ಆಯನುಂಡು ನಲ್ಲ ಕಾರ್ಬಾರ್ ಖುಷಿ ಆಪ ನೋಟೋಕೆ. ನಾನು ಸುಮಾರು ಟೈಮ್ ಅಂಜ ಆನಪಿಂಜ ಬಂದೆ ಖುಷಿ ಆಪ. ಇಕ್ಕ ಊಟತ್ರ ವ್ಯವಸ್ಥೆ ಆಚಿ ಆನಪಿಂಜ ಕೊಂಡ ಚೌಟೋದಂದಿಪ್ಪ ಇಲ್ಲಿ ಇಕ್ಕ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಅಂತ ಇಲ್ಲಿ ಕೊಂಡ ಚೌಟಕೊಳ್ಳೋದೆಲ್ಲ ರೆಡಿ ಮಾಡಿ ಅಂತ. ಊಟ ಆನಪಿಂಜ ಬಂತು ಭಕ್ತಿ ಭಾವತ್ತು ಅಲ್ಲಿ ಕೊಂಡ ಇಟ್ಟಿತಿಪ್ಪ ಎಲ್ಲರೂ ಬಂತು ಕೊಂಡ ಚೌಟಿತ ಅಂಚಂಗೆ ஒரு ಮನ್ಸಲ್ಲಿ ಅಂತಂಚಂಗೆ ನಾನು ಮಾಡಿನ ಪಾಪ ಕರ್ಮತ್ನ ಈಂಡ ರೂಪತಾಚಂಗೆ ಕಳಂದೋನ ಅನ್ನೋಂಥವ್ರು ಇದು. ಇನ್ನು ಹೆಚ್ಚಿಗೆ ಕೊಂಡ ಚೌಟಿತ್ತು ಹೆಚ್ಚಿಗೆ ಇದನ್ನ ಅಂತೀವಿ ಕಾಲು ಚುಡುಲೆ, ಅದು ஒரு ಶಕ್ತಿ. ಹಾಂ, ಇಲ್ಲಿ ಕಾಲು ಚುಡುಲೆ ಅದೊರು ಶಕ್ತಿ. ಸೊ ಅನ್ನನೇ ಈ ನಮ್ಮೆನ ಹಿಂದೆತ್ರ ದಿನ ಭಾರಿ ಚಾಯೋಡೆ ಎಲ್ಲ ಒಕ್ಕ ಕರಳು ಕುಡಿತು ಬಲ್ಯಮುಂಡೂರು ನಡ್ತೇನುಂಡು. ನಾಕಿಲ್ಲಿ ತಕ್ಕ ಬರೆಯೋಕೆ ಅವಕಾಶ ಮಾಡಿ ತಂದಂತಹ ನಿಂಗಕ್ಕೂ ಕೊಡ ಕೊಡಗು ದನಿಕ್ಕೂ ಪಿಂಜ ಈ ಊರರ ಎಲ್ಲ ಮುಖ್ಯಸ್ಥಂಗಕ್ಕೂ ಪಿಂಜ ಆ ದೇವಸ್ಥಾನ ಹತ್ರ ಬಸವೇಶ್ವರ ದೇವಸ್ಥಾನ ಹತ್ರ ಆಡಳಿತ ಮಂಡಳಿಗೂ ನಾಡ ಮನದುಂಬ ನನ್ನೆಲ್ಲ ಮೆನ ಬೈಂದವಿ. ಧನ್ಯವಾದ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.